ನಮಸ್ತೆ ಫ್ರೆಂಡ್ಸ್, ನೋಡಿ ಇವತ್ತೊಂದು ಹೊಸ ವಿಡಿಯೋ ಜೊತೆ ಬಂದಿದ್ದೀನಿ. ಈ ವಿಡಿಯೋ ಎಲ್ಲಿ ಶೂಟ್ ಮಾಡಿದ್ದು ಅಂದರೆ ಇದನ್ನ honnavar ಬಸ್ ಸ್ಟ್ಯಾಂಡಲ್ಲಿ ಶೂಟ್ ಮಾಡಿದ್ದು. ನಾನೇ ವಿಡಿಯೋ ಮಾಡಿದ್ದೀನಿ. ಯಾರೋ ಪಾಪ ಪುಣ್ಯಾತ್ಮರು ಈ ನಾಯಿ ಮರಿಗೆ ಒಂದು ಬಾಕ್ಸ್ ಕೊಟ್ಟು ಮನೆ ಕೂಡ ಮಾಡಿಕೊಟ್ಟಿದ್ದಾರೆ. ಹಾಗೆ ಊಟನೂ ಕೂಡ ಸೈಡಲ್ಲಿ ಇಟ್ಟೋಗಿದ್ದಾರೆ. ದೇವ್ರವ್ರಿಗೂ ತುಂಬ ಒಳ್ಳೇದು ಮಾಡಲಿ. ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ ಪಾಪ. ಪಾಪ ಅವ್ರಿಗೆ ನಾಯಿ ಮರಿ ಹೇಗೆ ನೋಡ್ಕೊಳ್ಬೇಕು ಅನ್ನೋದು ಗೊತ್ತಿಲ್ಲ, ಬಟ್ ಆದರೂ ಕೂಡ ಈ ಥರ ಇಷ್ಟು ಮಾಡಿದ್ದಾರೆ. ತುಂಬ thanks. ಮತ್ತೇನಾದರೂ ಸ್ವಲ್ಪ ಜಂತು ಹೆಚ್ಚಾಗಿ ಇದಕ್ಕೆ ಮೈಮೇಲೆಲ್ಲ ಪ್ಯಾಚಸ್ ರ್ಯಾಸಸ್ ಎಲ್ಲ ಸ್ಟಾರ್ಟ್ ಆಗಿದೆ. ಇದಕ್ಕೆ ಜಂತು ಔಷಧ ಕೊಟ್ಟು ಬಂದಿದ್ದೀನಿ. ಅವ್ರಿಗೂ ಕೂಡ ಅಲ್ಲಿ ಹೇಳಿ ಬಂದಿದ್ದೀನಿ. ನೋಡಬೇಕು ನೆಕ್ಸ್ಟ್ ಟೈಮ್ ಹೋದಾಗ ಯಾವ ಥರ ಆಗಿರುತ್ತೆ ಅಂತ. ಮರಿ ತುಂಬ ಚೆನ್ನಾಗಿದೆ, ಎಷ್ಟು ಆ್ಯಕ್ಟಿವ್ ಆಗಿದೆ. ಚಿಕ್ಕ ಸೌಂಡ್ ಮಾಡಿದ್ರು ಕೂಡ ಸಡನ್ನಾಗಿ ಹೊರಗಡೆ ಬಂದ್ಬಿಡುತ್ತೆ. ನನಗಂತೂ ಮರಿ ತುಂಬ ಇಷ್ಟ ಆಯಿತು. ನೀವು ಫ್ರೆಂಡ್ಸ್ ಜಾತಿ ನಾಯಿ ಬೀದಿ ನಾಯಿ ಅಂತ ಭೇದ ಭಾವ ಮಾಡಬೇಡಿ, ಎಲ್ಲ ನಾಯಿನೂ ಕೂಡ ಒಂದೇ. ಬಟ್ ನೀವು ನಾಯಿಗೆ ಈ ಪಾರ್ಲೇಜಿ ಆ ಬಿಸ್ಕಿಟು ಈ ಬಿಸ್ಕಿಟ್ ಹಾಕೋ ಬದಲು ಬ್ರೆಡ್ ಕೊಡಿ. ಅಂದರೆ ಅಲ್ಲಿ ನೀವು ಅದಕ್ಕೂ 10 ರೂಪಾಯಿನೇ ಕೊಟ್ಟು ತೊಗೊತಾರೆ, ಇದಕ್ಕೂ 10 ರೂಪಾಯಿನೇ ತೊಗೊತಾರೆ. ಬ್ರೆಡ್ ಕೊಡಿ, ಸ್ವೀಟ್ ಇರಲ್ಲ, ಅಂದರೆ ಗೋಧಿದು ಇರುತ್ತೆ, ಗೋಧಿ ಬ್ರೆಡ್ ಸಿಗುತ್ತೆ, ಅದನ್ನ ಕೊಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. Thank you.